ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಸಂವಿಧಾನದೊಂದಿಗೆ ಅಂಬೇಡ್ಕರರನ್ನು ಸ್ಮರಿಸದಿದ್ದರೆ ಅಪಚಾರ, ಶಾಸಕ ದೊಡ್ಡನಗೌಡ ಪಾಟೀಲ್. ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಸಂವಿಧಾನದೊಂದಿಗೆ ಅದರ ಕರ್ತೃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸದಿದ್ದರೆ ಅವರಿಗೆ ಅಪಚಾರ ಮಾಡಿದಂತಾಗುತ್ತದೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ನಗರದ ಸಂತೆಬೈಲಿನಲ್ಲಿ ಪುರಸಭೆ ವತಿಯಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಿಮಿತ್ತ ಭಾನುವಾರ ಹಮ್ಮಿಕೊಂಡಿದ್ದ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಬಲಾಢ್ಯರ ಮಧ್ಯೆ ಜನಸಾಮಾನ್ಯನು ಸಮಾನತೆಯಿಂದ ಬದುಕುವಂತಹ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮೂಲಕ ಸಿಕ್ಕಿದೆ. ಹೀಗಾಗಿ ಇಂದು ದಲಿತರು, ಅಶಕ್ತರು, ಹಿಂದುಳಿದವರು ಧೈರ್ಯದಿಂದ ಬಲಾಢ್ಯರ ಮಧ್ಯೆ ತಲೆ ಎತ್ತಿ ಸ್ವತಂತ್ರವಾಗಿ ಬದುಕಲು ಸಾಧ್ಯವಾಗಿದೆ ಎಂದರು. ನಮಗೆ ವಾಕ್ ಸ್ವಾತಂತ್ರ್ಯ, ಜೀವಿಸುವ ಸ್ವಾತಂತ್ರ್ಯ ಹಕ್ಕು ದೊರಕಿಸಿಕೊಟ್ಟ ಸಂವಿಧಾನ ಅರ್ಪಣೆ ಮಾಡಿದ ಈ ದಿನವನ್ನು ಗಣರಾಜ್ಯೋತ್ಸವವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು ಮತ್ತು ಕಲ್ಯಾಣ ಕರ್ನಾಟಕ ಉತ್ಸವ ಸೆಪ್ಟೆಂಬರ್ ಹದಿನೇಳು ಈ ಮೂರು ದಿನಗಳನ್ನು ರಾಷ್ಟ್ರೀಯ ಹಬ್ಬಗಳನ್ನಾಗಿ ಪ್ರತಿಯೊಬ್ಬರೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಬೇಕು. ಆದರೆ ಇಂದಿನ ದಿನಗಳಲ್ಲಿ ಜನತೆಯಲ್ಲಿ ರಾಷ್ಟ್ರೀಯ ಹಬ್ಬಗಳೆಂದರೆ ನಿರಾಸಕ್ತಿ ಹೆಚ್ಚಾಗಿ ದೇಶಪ್ರೇಮ ಕಡಿಮೆಯಾಗಿರುವುದು ದುರದೃಷ್ಟಕರ ಎಂದು ಕಳವಳ ವ್ಯಕ್ತಪಡಿಸಿದರು.
ಸ್ವತಂತ್ರವಾದ ನಂತರ ಈ ದೇಶದ ಪ್ರಜೆಗಳಿಗೆ ಯಾವ ರೀತಿ ನಾವೆಲ್ಲರೂ ಕೂಡ ಇಲ್ಲಿ ಬದುಕಬೇಕು, ನಮ್ಗೆ ಯಾವ ರೀತಿ ಹಕ್ಕಿರಬೇಕು, ಪ್ರತಿಯೊಬ್ಬರು ಕೂಡ ಹೆಚ್ಚಲ್ಲ ಕೀಳಲ್ಲ, ಸಮಾನತೆಯ ದೃಷ್ಟಿಯಿಂದ ನೋಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ರಚನೆ ಮಾಡಿ ನಮಗೆ ನಾವು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ ದಿನನೇ ಇದು ಜನವರಿ ಇಪ್ಪತ್ತಾರು ಅಂತಕ್ಕಂಥದ್ದು ನಾವು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇವತ್ತಿನ ದಿನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸದೇ ಇದ್ರೆ ಆ ಸಂವಿಧಾನಕ್ಕೆ ಒಂದು ರೀತಿ ಅಪಚಾರ ಮಾಡಿದ ಹಾಗೆ. ಕಾರಣ ಏನು ಅಂತ ಹೇಳಿದ್ರೆ, ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡೋದ್ರ ಮೂಲಕ ನಮ್ಮೆಲ್ಲೂ ಕೂಡ ಬದುಕೋದಕ್ಕೆ, ಬಲಾಢ್ಯರ ಮಧ್ಯೆ ನಾವೆಲ್ಲೂ ಕೂಡ ತಲೆ ಎತ್ತಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥದ್ದೇ ಆ ಸಂವಿಧಾನ, ಅದರ ಕರ್ತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ನಾವೆಲ್ಲೂ ಕೂಡ ನೆನಪು ಮಾಡಿಕೊಳ್ಬೇಕಾಗ್ತದೆ. ಬಹುಶಃ ಎಲ್ಲ ಸ್ವತಂತ್ರ ಕೂಡ ನಮಗಿದೆ ಇವತ್ತು. ವಾಕ್ ಸ್ವಾತಂತ್ರ್ಯ ಇದೆ, ಜೀವಿಸ್ತಕ್ಕಂಥ ಸ್ವತಂತ್ರ ಇದೆ, ಎಲ್ಲವೂ ಕೂಡ ಇದೆ. ಆದರೆ ಅದ್ರ ಮಧ್ಯೆನೂ ಕೂಡ ನಾವು ಎಲ್ಲೋ ಒಂದು ಕಡೆ, ನಾನು ಭಾಳಷ್ಟು ಸಲ ಹೇಳ್ತಾ ಇರ್ತೇನೆ, ದೇಶಪ್ರೇಮ ಒಂದು ಕಡೆ ಕಡಿಮೆ ಆಗ್ತಿದೆ ಏನು ಅಂತಕ್ಕಂಥದ್ದು. ಯಾಕಂದ್ರೆ ತಾವೇ ನೋಡಿ ಜೈಕಾರ ಹಾಕಿದ್ರು ಕೂಡ ನಾವು ಜೈಕಾರ ಹಾಕೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಕ್ಕಂಥ ಪರಿಸ್ಥಿತಿ ನಾವಿದ್ದೇವೆ ಇವತ್ತು. ಆಕಾರ ಆಗ್ತದೆ ಬಿಡಪ್ಪ ನಮಗೇನು ಅನ್ನೋ ದೇಶಗಳು ಅಂದರೆ ಅಲಸ್ಯ ಮನೋಭಾವನೆಯೊಳಗೆ ನಾವಿದ್ದೇವೆ. ಅದು ಆಗಬಾರ್ದು ಅಂತಕ್ಕಂಥದ್ದು. ಯಾಕಂದರೆ ನಮ್ಮ ಹಿರಿಯರು ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅವರ ಆದಿಯಾಗಿ ಅನೇಕ ಜನ ಹಿರಿಯರು ಎಲ್ಲರೂ ಕೂಡ ನಮ್ಮ ಸಲುವಾಗಿ ಈ ಸ್ವತಂತ್ರ ಗಿಡವನ್ನು ನೆಟ್ಟು ಇವತ್ತು ಹಣ್ಣುಗಳನ್ನು ನಮಗೇನು ಕೊಡ್ತಾ ಇದ್ದಾರೆ. ಆ ಮೂಲಕ ಉತ್ತಮವಾಗಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಎಲ್ಲೇ ಇಲ್ಲದೆ ಇರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ನಮಗೋಸ್ಕರವಿರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದಿನದಲ್ಲಿ ನಾವು ಬಹುಶಃ ಆ ಈಗೋ ಅಂತಕ್ಕಂಥದ್ದು ಅಥವಾ ಆ ಒಂದು ಆಲಸ್ಯ ಅಂತಕ್ಕಂಥದ್ದು ನಮ್ಮಲ್ಲಿ ಮನೆ ಮಾಡಿದೆ. ಬಹುಶಃ ಮುಂದಿನ ದಿನಮಾನಗಳಿಗೆ ಮತ್ತಷ್ಟು ಸಮಸ್ಯೆ ಎದುರಿಸ್ತಕ್ಕಂಥ ಪರಿಸ್ಥಿತಿ ಬರ್ತೇನೋ ಅಂತಕ್ಕಂಥ ಆತಂಕ ಒಂದು ಕಡೆ. ಯಾಕಂದ್ರೆ ಇವತ್ತು ಮಕ್ಕಳಿಗೆ ನಾವೆಲ್ಲವೂ ಕೂಡ ಹೇಳ್ಕೊಡ್ಬೇಕಾಗಿದೆ. ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ, ಕೇವಲ ಇದೊಂದು ರಾಷ್ಟ್ರೀಯ ಉತ್ಸವವಾಗಿ ನಾವು ಆಚರಣೆ ಮಾಡ್ತಕ್ಕಂಥದ್ದಲ್ಲ, ನಮ್ಮ ಮನ ಮನೆಗಳಲ್ಲಿ ಕೂಡ ಇದನ್ನು ಆಚರಣೆ ಮಾಡಬೇಕು. ನಮ್ಗೆ ರಾಷ್ಟ್ರೀಯ ಹಬ್ಬ ಅಂತಂದರೆ ಇವೆರಡೇ ಇರ್ತಕ್ಕಂಥವು, ನಮಗೆ ಮೂರು ಸೆಪ್ಟೆಂಬರ್ ಹದಿನೇಳು ಸೇರಿದಂತೆ. ಹಾಗಾಗಿ ಇದು ನಾವೆಲ್ಲರೂ ಕೂಡ ರಕ್ಷಣೆ ಮಾಡೋಣ. ನಾವೇನು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದ್ರ ಮೂಲಕ ಮತ್ತಷ್ಟು ನಾವು ಗಟ್ಟಿಯಾಗಿ ದೇಶದ ದೇಶಾಭಿಮಾನವನ್ನು ನಾವೆಲ್ಲರೂ ಕೂಡ ಮೆರೆಯೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಕಾಮನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.
ಪುರಸಭೆ ನೂತನ ಅಧ್ಯಕ್ಷ ಮಹಾಂತೇಶ್ ಕಲ್ಭಾವಿ ಅವರು ಮಾತನಾಡಿ, ಗಣರಾಜ್ಯೋತ್ಸವ ಆಚರಣೆ ಸಂಭ್ರಮವನ್ನು ಪ್ರತಿಯೊಬ್ಬರೂ ದೇಶಭಕ್ತಿಯೊಂದಿಗೆ ಆಸ್ವಾದಿಸಬೇಕು. ದೇಶ ಕಾಯುವ ಸೈನಿಕರು, ದೇಶಕ್ಕಾಗಿ ಅನ್ನ ಕೊಡುವ ರೈತರು ಹಾಗೂ ತಮ್ಮ ಪ್ರಾಣ ಬಲಿದಾನ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆ ನಾವೆಲ್ಲರೂ ಋಣಿಯಾಗಿರಬೇಕು. ದೇಶದ ಅಭಿವೃದ್ಧಿಗೆ ಸಮಾನತೆಯಿಂದ ಒಗ್ಗಟ್ಟಾಗಿ ಸರ್ವರು ದುಡಿಯಬೇಕು ಎಂದು ಹೇಳಿದರು. ಈ ವೇಳೆ ಪೊಲೀಸ್ ಸಿಬ್ಬಂದಿ ಧ್ವಜವಂದನೆ ಸಲ್ಲಿಸಿದರು. ಪುರಸಭೆ ಉಪಾಧ್ಯಕ್ಷ ನಾಹಿನಾ ಬೇಗಂ, ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್, ಸದಸ್ಯರಾದ ಕಲ್ಲೇಶ್ ತಾಳದ್, ಜೆಜೆ ಆಚಾರ್, ವೀರೇಶ್ ಬೆದವಟ್ಟಿ, ಅಂಬಣ್ಣ ಭಜಂತ್ರಿ, ಹನುಮವ್ವ ಕೋರಿ ಇತರರಿದ್ದರು. ಜಾನಪದ ಕಲಾವಿದ ಶರಣಪ್ಪ ವಡ್ಡಿಗೇರಿ ಅವರು ಕಾರ್ಯಕ್ರಮ ನಿರ್ವಹಿಸಿದರು.
ಜಾರಿಗೆ ಬಂದು ಭಾರತ ಗಣರಾಜ್ಯವಾದುದು ಜನವರಿ ಇಪ್ಪತ್ತಾರರಂದು. ಅದರ ಪ್ರಯುಕ್ತ ಅದರ ಪ್ರಯುಕ್ತ ಗಣರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ಭಾರತದ ಪ್ರಜೆಗಳನ್ನು ಆಳುವ ಶಾಸಕಾಂಗ, ನ್ಯಾಯ ಒದಗಿಸುವ ನ್ಯಾಯಾಂಗ ಹಾಗೂ ಜನರಿಗಾಗಿ ಕೆಲಸ ಮಾಡುವ ಕಾರ್ಯಾಂಗಗಳು ಹೇಗಿರಬೇಕು?
ಆ, ಯಾವೆಲ್ಲ ನೀತಿ ನಿಯಮಗಳನ್ನು, ಕಟ್ಟಾಳೆಗಳನ್ನು ಅವರು ಪಾಲಿಸಬೇಕು ಎಂಬೆಲ್ಲ ಸೂಚನೆಗಳನ್ನು ಹಾಕಿಕೊಟ್ಟ ಸಮಗ್ರ ಮಾಹಿತಿ ಗುಚ್ಛವೇ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲ್ಪಟ್ಟ ಈ ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಪ್ರಜೆಗಳ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತು. ಭಾರತೀಯರಾದ ನಾವು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ತಮ್ಮ ತ್ಯಾಗ ಬಲಿದಾನ ತ್ಯಾಗ ಬಲಿದಾನಗಳನ್ನು ದೇಶವನ್ನು ಕಾಪಾಡುವ ಭೂಸೇನೆ, ಆ, ವಾಯುಸೇನೆ ಹಾಗೂ ನೌಕಾಸೇನೆ ಎಲ್ಲ ಸೈನಿಕರಿಗೂ ಹಾಗೂ ದೇಶದ ಅಭಿವೃದ್ಧಿ ಶ್ರಮಿಸುತ್ತಿರುವ ಎಲ್ಲ ವಿಜ್ಞಾನಿಗಳಿಗೂ, ತಂತ್ರ ತಂತ್ರಜ್ಞರಿಗೂ ಮತ್ತು ಆ, ದೇಶದ ಬೆನ್ನೆಲುಬಾದ ರೈತ ಬಾಂಧವರಿಗೂ ಕೂಡ ಚಿರಋಣಿಯಾಗಿರುತ್ತಾ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸೇವೆ ಸಲ್ಲಿಸೋಣ ಎಂದು ಶಪಥ ಪಡೋಣ. ಧನ್ಯವಾದಗಳು. ಜೈ ಭಾರತ್, ಜೈ ಹಿಂದ್.